ಹರೇ ರಾಮ, ನಮಸ್ಕಾರ ಇದ್ದು ಬನ್ನಿ. ಮೊನ್ನೆ ಅಮೃತಧಾರ ಗೋಶಾಲೆಯಲ್ಲಿ ಒಂದು ಬದ್ದದ ಕಾರ್ಯಕ್ರಮಲ್ಲಿ ನಮ್ಮ ಕೂಟೇಲು ಪ್ರಸಾದಣ್ಣನ ಮಾತಾಡ್ಸಕೊಳ್ಳಿ ಆತು. ಹೇಳಿ ಅಚಾನಕ್ ಅವು ಮಾತಾಡ್ಲಿ ಮೊದಲೇ ಹೇಳಿದ್ದಲ್ಲ, ಗಡಿಬಿಡಿಲಿ ಅವರ ಕೆಲಸದ ಎಡಕ್ಕಲ್ಲಿ ಬಚ್ಚೊಂಡಿತ್ತಿದ್ದವು. ಆದರೂ ಒಂದೆರಡು ಮಾತಾಡಿಕೊಳ್ಳಲಿಪ್ಪಗ ಸಂತೋಷಲ್ಲಿ ಒಪ್ಪಿಕೊಂಡವು. ಅದರ ಚೆಂದಕ್ಕೆ ಸುರುವಿಂದ ಕಡೆಯವರೆಗೆ ಕೇಳಿ ಆತ, ಸಂಪೂರ್ಣ ಮಾಹಿತಿ ಸಿಕ್ಕುವು ನಿಂಗೋಗೆ.
ಹರೇ ರಾಮ. ಶ್ರೀ ಗುರುಭ್ಯೋ ನಮಃ. ಪರಮಪೂಜ್ಯ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀಮದ್ ರಾಘವೇಶ್ವರ ಭಾರತೀ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಕ್ಕೆ ಸಾಷ್ಟಾಂಗ ಪ್ರಣಾಮವ ಮಾಡಿಕೊಂಡು, ಸ್ಥಳದ ಅಧಿದೈವವಾದಂತಹ ಗೋಪಾಲಕೃಷ್ಣ, ಹಾಗೆ ಸಮಸ್ತ ದೇವತಾ ಶಕ್ತಿ ಸ್ವರೂಪಿಣಿಯಾದಂತಹ ಗೋಮಾತೆ ಇವರ ಸ್ಮರಣೆ ಮಾಡಿಕೊಂಡು, ನಮ್ಮ ಗಣೇಶಣ್ಣನ ಒಟ್ಟಿಗೆ ನಾವು ಒಂದಷ್ಟು ಯೋಗಕ್ಷೇಮದ ಮಾತುಕತೆಗಳ ಮಾತಾಡುವ ಶುರು ಮಾಡಿದ್ದು. ನಿನ್ನೆಂದ ಶುರುವಾಗಿ ಇಂದಿನವರೆಗೆ ಇಲ್ಲಿ ಬಹಳ ಸಂಭ್ರಮಂದ ನಮ್ಮ ಪ್ರಕಾಶ ಡಾಕ್ಟರ ಮಗಳ ಬದ್ಧ. ಎನಗಪ್ಪಗ ಅದು ಎರಡು ಕಡೆಂದಲುದೆ. ಆನು ಮಾಣಿಯ ಕಡೆಂಗೆ ಪುರೋಹಿತನುದೆ ನೆಂಟ್ರುದೆ, ಕೂಸಿನ ಕಡೆಂಗೆ ತೀರಾ ಆಪ್ತ. ಹಾಗಾಗಿ ಎರಡೂ ಕಡೆದು ಎನಗೆ ಮನೆ ಜಂಬ್ರದಂಗೆ. ಅದು ನಮ್ಮ ಗೋಶಾಲೆ ಆದದ್ದು ಬಹಳ ಸಂತೋಷದ ಒಂದು ಸಂಭ್ರಮದ ವಿಷಯ. ನಮ್ಮ ಅಧ್ಯಕ್ಷರು ಹಾಗೆ ನಮ್ಮ ಗೋಶಾಲೆಯ ವಿವಿಧ ಪದಾಧಿಕಾರಿಗಳು ಇದರ ವ್ಯಾವಹಾರಿಕವಾದಂತಹ ತುಂಬ ವಿಷಯಗಳ ಮೊದಲೇ ಹೇಳಿದ್ದೆವು. ಎನ್ನಗೆ ಗುಂತಿಪ್ಪಷ್ಟ್ರ ಎನ್ನ ಮನಸ್ಸಿಗೆ ತೋಚಿದಂತಹ ಒಂದಷ್ಟು ವಿಷಯಗಳ ನಾನು ನಿಗಳೊಟ್ಟಿಗೆ ಹಂಚುಲೆ ಇಷ್ಟಪಡ್ತೆ. ಎನಗೆ ಈ ಗೋಶಾಲೆಯ ಸಂಪರ್ಕ, ಗೋಶಾಲೆಯ ಪ್ರಾರಂಭದಲ್ಲಿ ಗೋ ತುಲಾಭಾರ, ಇಲ್ಲಿ ಮೊದಲು ಗೋಶಾಲೆ, ಹಳೆ ಗೋಶಾಲೆ ಇಪ್ಪಗ ಆದಂತಹ ಗೋ ತುಲಾಭಾರದ ಸಮಯದಲ್ಲಿ ಆನು ವೈದಿಕ ವಿದ್ಯಾಭ್ಯಾಸ ಮುಗಿಸಿ ಊರಿಂಗೆ ಬಂದ ಸಮಯ, ವಲಯದ ಸಂಪರ್ಕ, ಹಾಗೆಯೇ ಗೋಶಾಲೆಯ ಸಂಪರ್ಕ, ಮಠದ ಸಂಪರ್ಕ ಆವಾಗಂದ ಶುರುವಾಗಿ ಇಂದಿನವರೆಗೂ ನಿರಂತರವಾಗಿ ಮುಂದುವರ್ಕೊಂಡು ಬಂದು. ಈ ಗೋಶಾಲೆ ಪ್ರಧಾನವಾಗಿ ನಮ್ಮ ಗುರುಗಳ ಉದ್ದೇಶ ಗೋವಿನ ಎರಡು ರೀತಿಯಾದಂತಹ ಮುಖವನ್ನುದೇ ಸಮಾಜಕ್ಕೆ ತೋರಿಸೆಕ್ಕೂಳಿ. ಗೋವು ಹೇಳುವಂತಹದ್ದು ಅತ್ಯಂತ ಪ್ರಧಾನವಾಗಿ ನಮ್ಮ ಧಾರ್ಮಿಕವಾಗಿ ಮಹತ್ವ ಇಪ್ಪಂತಹ ಒಂದು ದೇವತಾ ಶಕ್ತಿ. ಹಾಗೆಯೇ ವ್ಯಾವಹಾರಿಕವಾಗಿ ಪೂರ್ವಕಾಲದಲ್ಲಿ ನಮ್ಮ ಜೀವನದ ಅವಿಭಾಜ್ಯ ಅಂಗ ಆಗಿತ್ತು. ಯಾವುದೇ ಎಷ್ಟೇ ಬಡವನಾದರೂ ಕೂಡ ಒಂದು ಆದರೂ ಗೋವಿಲ್ಲದ ಮನೆಯೇ ಇತ್ತಿಲ್ಲ. ಆವಾಗ ಗೋವಿನ ಸಾಂಕುಲು ಇಷ್ಟು ಕಷ್ಟ ಇತ್ತಿಲ್ಲ. ಗೋವೇ ನಮ್ಮ ಸಾಂಕಿಗೊಂಡಿತ್ತಿದೆ. ನಮ್ಮ ಪ್ರಯೋಗ ಶುರುವಪ್ಪಂತಹದ್ದೇ ಗೋಚರ್ಮ ಮಾತ್ರೇ ಸಮೇ ದೇಶೆ ಗೋಮಯೇನೋಪಲಿಪ್ತೇ ಪ್ರದೇಶೆ ಶುದ್ಧ ಪ್ರದೇಶ ಹೇಳಿ ಗೋಮಯಂದ ಸಾರಿಸಿದಂತಹ ಶುದ್ಧವಾದ ಪ್ರದೇಶದಲ್ಲಿ ನಾವು ಕಾರ್ಯಕ್ರಮ ಮಾಡಿಕ್ಕೂಳಿ ಹೇಳುವಂಥದ್ದು ಶುರುವಪ್ಪದು. ಅಲ್ಲಿಂದ ಪಂಚಗವ್ಯಾದಿ, ಗೋವು ಇಲ್ಲದ ಯಾವುದೇ ಧಾರ್ಮಿಕ ಕಾರ್ಯಕ್ರಮ ಹೋತಿಲ್ಲ. ಪಂಚಗವ್ಯದಿಂದ ಶುರುವಾಗಿ ಹಾಲು, ತುಪ್ಪ, ಮೊಸರು ಪ್ರತಿಯೊಂದು ಕೂಡ ನಮ್ಮ ಎಲ್ಲ ದೇವತಾ ಕಾರ್ಯಗಳಲ್ಲೂ, ಪೂರ್ವಕರ್ಮಲ್ಲಿ ಮತ್ತು ಅಪರಕರ್ಮಲ್ಲಿ, ಎರಡೂ ಕರ್ಮಗಳಲ್ಲೂ ಅತ್ಯಂತ ಪ್ರೀತಿಕರವಾದಂತಹ ವಸ್ತು. ಹಾಗೆ ಅದು ಸಂಪೂರ್ಣ ಸಮಾಪ್ತಿಯಲ್ಲಿ ಅಪ್ಪಂತಹದ್ದು ಯಾವಾಗ ಹೇಳಿದ್ರೆ, ಬ್ರಾಹ್ಮಣ ಸಂತರ್ಪಣೆಯ ಸಂದರ್ಭದಲ್ಲಿ ಗೋಗ್ರಾಸ ಪ್ರದಾನ ಆದಲ್ಲಿ ಆ ಕರ್ಮ ಸಮಾಪ್ತಿ ಅಪ್ಪಂತಹದ್ದು. ಹಾಗೆ ಗೋವಿಂದ ಪ್ರಾರಂಭವಾಗಿ ಗೋವಿನ ಆರಾಧನೆ ಒಟ್ಟಿಗೆ ಅದು ಮುಕ್ತಾಯ ಅಪ್ಪಂತಹದ್ದು ನಮ್ಮ ಎಲ್ಲ ಧಾರ್ಮಿಕ ಕರ್ಮಗಳು. ಈ ಧಾರ್ಮಿಕವಾದಂತಹ ಮುಖವನ್ನು ಸಮಾಜದಲ್ಲಿ ಜಾಗೃತಿ ಮಾಡಕ್ಕು, ಹಾಗೆ ಗೋವಿನ ಬಗ್ಗೆ ಇಪ್ಪಂತಹ ಪೂಜ್ಯ ಭಾವನೆಯ ಪುನಃ ಜಾಗೃತಿ ಮಾಡಕ್ಕು, ಇನ್ನೊಂದು ಸಾಮಾಜಿಕವಾಗಿ ಲೌಕಿಕವಾಗಿ ಕೂಡ ಗೋವಿನ ನಮ್ಮ ಒಟ್ಟಿಗೆ ಇಪ್ಪಂತಹ ಸಂಬಂಧ ಅದು ಪುನರುಜ್ಜೀವನ ಆಯಕುಳು ಅಂತ ಹೇಳುವಂತಹದ್ದು ಶ್ರೀ ಸಂಸ್ಥಾನದವರ ಆಶಯ. ಅದಕ್ಕನುಗುಣವಾಗಿ ದೇಶಿ ತಳಿಯ ಗೋಶಾಲೆಗಳ ನಮ್ಮ ಬೇರೆ ಬೇರೆ ಪ್ರಾಂತಗಳಲ್ಲಿ ಮಾಡುತ್ತಾ ಇದ್ದವು, ಮಾಡಿದ್ದವು, ಮಾಡ್ತಾ ಇದ್ದವು, ಇನ್ನು ಮುಂದೆ ಮಾಡಲಿದ್ದವು. ಇಲ್ಲಿ ಈ ಭಾಗದಲ್ಲಿ ನಮ್ಮ ವಿಶೇಷವಾಗಿ ಕಾಸರಗೋಡು ಗಿಡ್ಡ ಹೇಳುವಂತಹ ಈ ಪ್ರಾದೇಶಿಕವಾದಂತಹ ತಳಿ ಸಂರಕ್ಷಣೆಯ ಉದ್ದೇಶದಿಂದ ಈ ಅಮೃತಧಾರಾ ಗೋಶಾಲೆ ಪ್ರಾರಂಭ ಆಯಿತು. ಇಲ್ಲಿ ತಳಿ ಸಂರಕ್ಷಣೆಯ ಒಟ್ಟಿಗೆ ಗೋವಿನ ಧಾರ್ಮಿಕ ಮುಖವನ್ನು ಕೂಡ ಸಮಾಜಕ್ಕೆ ಅನಾವರಣ ಮಾಡುವಂತಹ ಕಾರ್ಯಕ್ರಮ ಪ್ರಾರಂಭದಿಂದಲೂ ಆಗುತ್ತಾವೆ ಇಂದು. ಗೋತುಲಾಭಾರಂದ ಪ್ರಾರಂಭವಾಗಿ ಆನಂತರ ಜನಜನನಿಯಲ್ಲಿ ದೊಡ್ಡ ಒಂದು ಕಾರ್ಯಕ್ರಮ ಆಯಿತು. ಆಮೇಲೆ ಸುರೇಶ್ ಗೋಪಿ ಸಿನಿಮಾ ನಟ ಅವರ ನೇತೃತ್ವದಲ್ಲಿ ಒಂದು ಅನಂತಪುರದವರೆಗೆ ಅನಂತ ಗೋಯಾತ್ರೆ ಹೇಳುವಂತಹ ಒಂದು ಕಾರ್ಯಕ್ರಮ ಆಯಿತು. ಇದೆಲ್ಲ ದೊಡ್ಡ ಪ್ರಮಾಣದ ಧಾರ್ಮಿಕವಾದಂತಹ ಕಾರ್ಯಕ್ರಮ. ಪ್ರತಿ ವಾರ್ಷಿಕವಾಗಿ ಗೋಶಾಲೆಯಲ್ಲಿ ನಿತ್ಯ ನೈಮಿತ್ತಿಕವಾಗಿ ನಮ್ಮ ಪೂರ್ವ ಸಂಪ್ರದಾಯ ಪ್ರಕಾರ ಒಂದಷ್ಟು ಪರ್ವಗಳಿದ್ದು, ಆ ಪರ್ವಗಳಲ್ಲಿ ನಾವು ಇಲ್ಲಿ ಆರಾಧನೆಗಳ ಮಾಡ್ತೀವಿ. ದೀಪಾವಳಿಯ ಗೋಪೂಜೆ, ಹಾಗೆಯೇ ಕೃಷ್ಣಾಷ್ಟಮಿಯ ದಿನ ಗೋಪಾಲಕೃಷ್ಣ ಕಲ್ಪೋಕ್ತವಂತಹ ಪೂಜಾರಾಧನೆಗಳು. ಪ್ರತಿ ಕರ್ಮಲ್ಲಿಯೂ ನಾವು ಇಲ್ಲಿ ಗೋಪೂಜೆ ಮಾಡಿಕೊಂಡು ಎಲ್ಲ ಕರ್ಮಗಳ ಮುಂದುವರಿಸುವಂತಹದ್ದು. ಚೌತಿಗೆ ಗಣಪತಿ ಹೋಮ, ಆ ದಿನವೂ ಗೋಪೂಜೆ. ಹಾಗೆಯೇ ನಮ್ಮ ಉಪಾಕರ್ಮ ದಿನ ಉಪಾಕರ್ಮದ ಕಾರ್ಯಕ್ರಮ. ಪ್ರತಿ ತಿಂಗಳ ಕೃಷ್ಣ ಪಕ್ಷದ ಅಷ್ಟಮಿಯ ದಿನ ಸಾಯಂಕಾಲ ಗೋಪಾಲಕೃಷ್ಣ ಪೂಜೆ, ಭಜನೆ, ಗೋಪೂಜೆ. ಆಮೇಲೆ ವಿಶೇಷವಾಗಿ ಗೋಪಾಷ್ಟಮಿ, ಈಗ ಮೊನ್ನೆ ಕಳೆದಷ್ಟೇ ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಅಷ್ಟಮಿ, ಕೃಷ್ಣ ಗೋವರ್ಧನಗಿರಿಯ ಎತ್ತಿ ಪ್ರಪಂಚವ ಸಂರಕ್ಷಣೆ ಮಾಡಿದಂತಹ ಒಂದು ಪರಮ ಪುಣ್ಯಕಾಲ. ಅದರ ನಾವಿಲ್ಲಿ ಗೋಮಯಲ್ಲಿ ಗೋವರ್ಧನ ಪರ್ವತವ ಮಾಡಿ ನಾವಿಲ್ಲಿ ಆಚರಣೆ ಮಾಡುತ್ತೇವೆ. ಇದರ ಒಟ್ಟಿಗೆ ಇದಿಷ್ಟು ವ್ಯವಸ್ಥೆಗೊಕ್ಕೆ ನಮಗೆ ಗೋಶಾಲೆಯಲ್ಲಿ ಒಂದು ಪ್ರತ್ಯೇಕ ಸರಿಯಾದಂತಹ ಒಂದು ವ್ಯವಸ್ಥೆ ಬೇಕು ಹೇಳುವಂತಹ ಉದ್ದೇಶದಿಂದ ಈ ಗೋವರ್ಧನ ಧರ್ಮ ಮಂದಿರ ಹೇಳುವಂತಹ ಈ ನಾವು ಕಾಣುವಂತಹ ಈ ವಿಶಾಲವಾದಂತಹ ಒಂದು ಸುಸಜ್ಜಿತವಾದಂತಹ ಒಂದು ಮಂದಿರವ ನಿರ್ಮಾಣ ಮಾಡಿದ್ದು. ಇದರ ಒಟ್ಟಿಗೆ ಇಲ್ಲಿಯಾಣ ಸೌಭಾಗ್ಯ ಹೇಳಿದರೆ ಪರಮಪೂಜ್ಯ ಶ್ರೀ ಸಂಸ್ಥಾನದವರೇ ಅವರ ಅಮೃತಹಸ್ತಂದ ಪ್ರತಿಷ್ಠಾಪನೆ ಮಾಡಿದಂತಹ ಗೋಪಾಲಕೃಷ್ಣನ ದಿವ್ಯವಾದಂತಹ ವಿಗ್ರಹ ನಮ್ಮ ಈ ಕ್ಷೇತ್ರದಲ್ಲಿ ಇತ್ತು. ಮೊದಲು ಹೊಸನಗರಲ್ಲಿ ಪ್ರತಿಷ್ಠೆಯಾಗಿ ಆನಂತರ ಮಾಲೂರು ಗೋಶಾಲೆಯಲ್ಲಿ ಒಂದಷ್ಟು ಸಮಯ ಇದ್ದು, ಆನಂತರ ನಮ್ಮ ವಿವಿಧ ಗೋಯಾತ್ರೆಗಳಲ್ಲೂ ಕೂಡ ರಥಲ್ಲಿ ವಿರಾಜಮಾನನಾಗಿದ್ದಂತಹ ಗೋಪಾಲಕೃಷ್ಣ, ಆ ಗೋಪಾಲಕೃಷ್ಣನ ಸನ್ನಿಧಿ ಇಲ್ಲಿ ನಿರಂತರವಾಗಿ ಈಗ ಶಾಶ್ವತವಾಗಿ ಇತ್ತು. ಹಾಗೆ ಇಲ್ಲಿ ಈಗ ಈ ಗೋವರ್ಧನ ಧರ್ಮ ಮಂದಿರ ಇಪ್ಪಂತಹ ಇದೇ ಜಾಗೆಯಲ್ಲಿ ಈ ಹೊಸ ಗೋಶಾಲೆ ಉದ್ಘಾಟನೆ ಅಪ್ಪಂತಹ ಸಂದರ್ಭದಲ್ಲಿ ಶ್ರೀ ಗುರು ವಸತಿ ಇದ್ದಂತಹದ್ದು, ಇಲ್ಲಿ ಪೂಜೆ ಆದಂತಹದ್ದು. ಇದೇ ಶ್ರೀ ಗುರುಗಳ ಆರಾಧನೆಯ ಕಾರಣದಿಂದ ಅತ್ಯಂತ ಶಕ್ತಿಯುತವಾದಂತಹ ಕೇಂದ್ರವಾಗಿ ಇದು ಪರಿಣಾಮ ಆಯಿತು. ಆ ನಂತರ ಇಲ್ಲಿ ರಾಮಾಯಣ ನವಾಹಾಳಿ ಹೇಳುವಂತಹ 9 ದಿನಗಳ ಕಾಲ 10 ಜನ ವೈದಿಕರು ನಿರಂತರವಾಗಿ ರಾಮಾಯಣ ಪಾರಾಯಣ ಆಯಿತು. ಅದರ ನಂತರದ ವರ್ಷ ಆ ರಾಮಾಯಣ ನವಾಹದ ಸಂದರ್ಭದಲ್ಲಿ ಒಂದಷ್ಟು ನಮಗೆ ಆರ್ಥಿಕವಾದಂತಹ ಸಂಗ್ರಹ ಆಯಿತು. ಅದರ ಸಂಗ್ರಹದ ಉಳಿಕೆಯಿಂದ ಈ ಒಂದು ವಿಶಾಲವಾದ ಮಂದಿರ, ಹಾಗೆ ಒಂದಷ್ಟು ದಾನಿಗಳ ಕೊಡುಗೆಯಿಂದ ಈ ಮಂದಿರ ನಿರ್ಮಾಣ ಆಯಿತು. ಇದರ ಪ್ರಧಾನವಾದಂತಹ ಉದ್ದೇಶ ಸಮಾಜದಲ್ಲಿ ಧಾರ್ಮಿಕವಾದಂತಹ ಕಾರ್ಯಕ್ರಮಂಗ ಯೋಗ್ಯವಾದ ರೀತಿಯಲ್ಲಿ ನಡೆಕು, ಅದಕ್ಕೆ ಬೇಕಾದಂತಹ ಅನುಕೂಲತೆಗಳ ನಾವಿಲ್ಲಿ ಮಾಡಿಕೊಡೆಕು. ನಮ್ಮ ಮನೆಯಲ್ಲಿ ನಾವೊಂದು ಜಂಬ್ರ ಮಾಡ್ತಾರೆ, ಎಷ್ಟು ಸಣ್ಣದೇ ಆಗಲಿ ಅಥವಾ ಎಷ್ಟು ದೊಡ್ಡದೇ ಆಗಲಿ, ನಮ್ಮ ಮನೆಯಲ್ಲಿ ಮಾಡ್ತಾರೆ ನಮಗೆ ಯಾವ ರೀತಿಯಂತ ಒಂದು ನೆಮ್ಮದಿ, ಯಾವ ರೀತಿಯಂತ ಒಂದು ಅನುಭೂತಿ, ಭಗವಂತನ ಅನುಭೂತಿ ಯಾವುದು, ಆ ಅನುಭೂತಿ ನಮಗೆ ಇಲ್ಲಿ ಬಂದವರಿಗೆ ಸಿಕ್ಕೆಕ್ಕೂಳಿ ಹೇಳುವಂತಹದ್ದು ನಮ್ಮ ಉದ್ದೇಶ. ಅದರ ಒಟ್ಟಿಗೆ ಇದರಲ್ಲಿ ಬಂದಂತಹ ಉಳಿತಾಯಂದ ಗೋವುಗಳ ಪಾಲನೆಗೆ ಇಪ್ಪಂತಹ ವ್ಯವಸ್ಥೆಯು ಆಯಕೂಳಿ ಹೇಳುವಂತಹ ಉದ್ದೇಶ. ಅದು ದೇವರ ದಯಂದ, ಭಗವಂತನ ದಯಂದ ಈಗ ನಡೆತಾ ಇದ್ದು, ಇಲ್ಲಿ ಕಾರ್ಯಕ್ರಮದಲ್ಲಿ ಬಂದಂತಹ ಮೊತ್ತಲ್ಲಿ ಉಳಿಕೆ ಆದಂತಹದ್ದು ಅದು ಗೋವಿನ ಆಹಾರಕ್ಕೋ, ಪಾಲನೆಗೋ, ಪೋಷಣೆಗೋ ಇಲ್ಲಿ, ಹಾಗೆ ಈ ಗೋಶಾಲೆಯ ಬಾಕಿ ಅಭಿವೃದ್ಧಿಗೂ ಕೂಡ ಅದು ವಿನಿಯೋಗ ಆಗುತ್ತಾ ಇದ್ದು, ಇಲ್ಲಿ ನಮಗೆ ಯಾವುದು ಎಷ್ಟು ಸಣ್ಣ ಕಾರ್ಯ, ಒಂದು ಎರಡು ಕಾಯಿ ಗಣಪತಿ ಹೋಮಂದ ಹಿಡಿದು ಅಯುತ ಚಂಡಿಕಾಯಾಗದವರೆಗೆ ಯಾವುದು ಬೇಕಾದ್ರೂ ಮಾಡಲಿ ನಮಗೆ ವ್ಯವಸ್ಥೆ ಇದ್ದು, ಇದರಿಂದ ಮೊದಲೇ 1 ಲಕ್ಷ ಆಹುತಿ ಕೊಟ್ಟು 3 ದಿನಗಳ ಕಾಲ ನಿರಂತರವಾಗಿ ಒಂದು 30 ಜನ ವೈದಿಕರು 3 ದಿನಗಳ ಕಾಲ ನಿರಂತರವಾಗಿ ಆಹುತಿ ಮಾಡಿದಂತಹ ಒಂದು ಧನ್ವಂತರಿ ಯಾಗ ಇದೇ ಮಂದಿರದ ಈ ಮಧ್ಯಭಾಗದಲ್ಲಿ ಆಯಿತು. ಹಾಗೆ ಒಂದೇ ದಿನ ಇಲ್ಲಿ ಎರಡು ತ್ರಿಕಾಲ ಪೂಜೆಗೆ ಏಕಕಾಲಲ್ಲಿ ಆಯಿತು. ಸಣ್ಣ ಪುಟ್ಟದು ಕಾರ್ಯಕ್ರಮ, ದೊಡ್ಡ ಕಾರ್ಯಕ್ರಮ ನಿರಂತರವಾಗಿ ಆಗುತ್ತಾ ಇದ್ದು, ಅವಕ್ಕೆ ಕಾರ್ಯಕ್ರಮ ಮಾಡಿದ ಪ್ರತಿಯೊಬ್ಬಂದೇ ನಮಗೆ ಬಂದಂತಹ ಹಿಮ್ಮಾಹಿತಿಯ ಪ್ರಕಾರ ಅವು ಎಲ್ಲರೂ ತೃಪ್ತಿಯಲ್ಲಿ ಹೋಯ್ದವು. ಹೆಂಗೋ ಕಾರ್ಯಕ್ರಮ ಯೋಗ್ಯವಾಗಿ ಭಗವಂತಂಗೆ ತೃಪ್ತಿ ಅಪ್ಪಂಗೆ ಆ ಅಪ್ಪಲೆ ವ್ಯವಸ್ಥೆ ಆಯ್ದು ಇಲ್ಲಿ ಹೇಳುವಂತಹ ತೃಪ್ತಿ ಅವು ನಮಗೆ ಹೇಳಿದ್ದವು. ಅದು ಗುರುಗಳ ಹಂಗೆ ಗೋಪಾಲಕೃಷ್ಣನ ಮತ್ತು ಗೋಮಾತೆಯ ಅನುಗ್ರಹ. ಇದು ತುಂಬಾ ಶ್ರಮ ನಮ್ಮ ಕಾರ್ಯಕರ್ತರದ್ದು, ನಮ್ಮ ಗುರುಭಕ್ತರದ್ದು ಇತ್ತು. ಪ್ರಧಾನವಾಗಿ ನಮ್ಮ ಗೋಶಾಲೆಯ ಅಧ್ಯಕ್ಷರು ಜಗದೀಶಣ್ಣ, ಅವರ ಮನೆಯಲ್ಲಿ ಅವು ಒಂದು ವೇಳೆ ಹಟ್ಟಿಗೆ ಹಿಂಡಿ ತಪ್ಪದು ಬಾಕಿಯಾದರೂ ಕೂಡ ನಮ್ಮ ಗೋಶಾಲೆಗೆ ಹಿಂಡಿ ಬಪ್ಪದು ನಿಲ್ಲದಂಗೆ ಅವು ತುಂಬಾ ಪ್ರಯತ್ನ ಮಾಡ್ತಾ ಇದ್ದವು. ಇದರ ವಿಸ್ತರಣೆಗೆ ಇಪ್ಪಂತಹ ವ್ಯವಸ್ಥೆಗಳ ಬಗ್ಗೆ ತುಂಬಾ ಪ್ರಯತ್ನ ಮಾಡ್ತಾ ಇದ್ದವು. ಹಾಗೆ ಗಣೇಶಣ್ಣನಂಗಿದ್ದ ತುಂಬಾ ಕಾರ್ಯಕರ್ತರು, ಅವನು ಒಬ್ಬೊಬ್ಬಂದೇ ಹೆಸರು ಹೇಳಿದರೆ ತುಂಬಾ ಜನರ ಹೆಸರು ಬಿಟ್ಟು ಹೋಗು. ಅಂತಹ ಮನೆಯನ್ನು ಬಿಟ್ಟು ಇಲ್ಲಿ ಕೆಲಸ ಮಾಡುವಂತಹ ಕಾರ್ಯಕರ್ತರು ನಮ್ಮೊಟ್ಟಿಗೆ ಇಲ್ಲಿದ್ದವು. ನಿರಂತರವಾಗಿ ಇರುಳು ಹಗಲು ಕೆಲಸ ಮಾಡಿ ನಮಗೆ ಗೋಶಾಲೆಯ ಗುರುಗಳ ಸೇವೆ, ಗೋ ಸೇವೆ ಹೇಳುವಂತಹ ಭಕ್ತಿಲಿ ಮಾಡುವಂತಹ ಕಾರ್ಯಕರ್ತರು ಬಾಳೆಮೂಲೆ ಪ್ರಕಾಶಣ್ಣ, ಅಬ್ರಾಜ ಪ್ರಕಾಶಣ್ಣ ಇತ್ಯಾದಿ ತುಂಬಾ ಜನ ಹೆಸರು ಪ್ರತ್ಯೇಕವಾಗಿ ಹೇಳಿ ನಮಗೆ ಪೂರೈಸಿ. ಹಾಗೆ ನಮ್ಮ ಎಲ್ಲ ಪದಾಧಿಕಾರಿಗಳು, ವಲಯದಿಂದ ಹಿಡಿದು ಮಹಾಮಂಡಲದವರೆಗೆ ಎಲ್ಲ ಪದಾಧಿಕಾರಿಗಳ ಸಂಪೂರ್ಣವಾದಂತಹ ಬೆಂಬಲ ಮತ್ತು ಮಾರ್ಗದರ್ಶನ ನಮಗೆ ಸದಾಕಾಲ ಇದ್ದು. ಹಾಗೆಯೇ ಶ್ರೀ ಸಂಸ್ಥಾನದವರ ನಿತ್ಯ ನಿರಂತರವಾದಂತಹ ಒಂದು ನಿರೀಕ್ಷಣೆ ಈ ಗೋಶಾಲೆಯ ಮೇಲೆ ಇದ್ದು, ಅವರ ರಕ್ಷೆಯುವುದೇ ಹಾಗೆಯೇ ಅವರ ಮಾರ್ಗದರ್ಶನವುದೇ ನಿರಂತರವಾಗಿ ನಮಗೆ ಆಗುತ್ತಾ ಇದ್ದು, ನಾವು ಎಡವಿದಲ್ಲಿ ಅವು ನಮ್ಮ ತಿದ್ದುತ್ತವು, ನಮ್ಮ ಯೋಗ್ಯವಾದ ದಾರಿಯಲ್ಲಿ ಮುನ್ನಡೆಸುತ್ತವು. ಹಾಗೆ ಗುರುಗಳ, ಗೋವಿನ, ಭಗವಂತನ ಅನುಗ್ರಹದಿಂದ ಇಲ್ಲಿ ನಿರಂತರವಾಗಿ ಧರ್ಮ ಕಾರ್ಯ ಮತ್ತು ಲೌಕಿಕವಾದಂತಹ ಗೋ ಸಂಬಂಧಿಯಾದಂತಹ ಚಟುವಟಿಕೆ, ತುಂಬ ತರಬೇತಿ ಶಿಬಿರಂಗ ಆಯಿದು. ಹಾಗೆ ಗವ್ಯೋತ್ಪನ್ನದ ಬಗ್ಗೆ ತುಂಬ ಮಾಹಿತಿ ಶಿಬಿರಂಗ ಆಯಿದು. ಅದರ ಬಗ್ಗೆ ಸಮಾಜದಲ್ಲಿ ಜಾಗೃತಿಯ ಕಾರ್ಯಕ್ರಮಂಗ ಆಯಿದು. ಶಾಲೆ ಮಕ್ಕಳು ಕೆಲವು ಸರ್ತಿ ಇಲ್ಲಿಗೆ ಪ್ರವಾಸ ಬೈಂದವು, ಬಂದು ಗೋವಿನ ಬಗ್ಗೆ ತಿಳುವಳಿಕೆ ಪಡ್ಕೊಂಡಿದ್ದವು. ಹಾಗೆ ಯಾವುದೇ ಶಿಬಿರಂಗಳನ್ನು ಮಾಡಲು ನಾವಿಲ್ಲಿ ಅವಕಾಶ ಮಾಡಿಕೊಡ್ಲಕ್ಕು, ಯೋಗ ಶಿಬಿರ ಮಾಡ್ಲಕ್ಕು, ಬಹಳ ಪ್ರಶಾಂತವಾದ ವಾತಾವರಣ, ಅಥವಾ ಧ್ಯಾನ ಶಿಬಿರ ಮಾಡ್ಲಕ್ಕು, ವಾರ್ಷಿಕವಾದಂತಹ ಶಾಲೆಗಳ ಶಿಬಿರಂಗಳ ಮಾಡ್ಲಕ್ಕು, ಅಥವಾ ನಮ್ಮದೇ ಬಂಧುಗಳ ಕೂಟಲ್ಲಿ ನಮಗೆ ಯಾವುದೇ ಸಂಘಟನೆಯ ಅವಶ್ಯಕತೆ ಇಲ್ಲದೆ ಒಂದಷ್ಟು ಒಂದು ಕುಟುಂಬ, ಉದಾಹರಣೆಗೆ ಮುಂಚಿಕಾನ ಗಣೇಶಣ್ಣನ ಫ್ಯಾಮಿಲಿ, ಒಂದು ಬಂಧು ಮಿತ್ರರು ಸೇರಿಕೊಂಡು ಒಂದು ದಿನ ನಾವು ಗೋಶಾಲೆಗಳ ಹೋದುಳೆ. ಹಂಗೂ ಒಂದು ನಾವು ಸಮ್ಮರ್ ವೆಕೇಶನ್ಗಳಿಗೊಂಡು ಎಲ್ಲೆಲ್ಲಿಗೋ ಹೋಗುತ್ತು, ಅಥವಾ ಎಂತ ವೀಕ್ ಈಗ ಇದರಲ್ಲಿ ವೀಕೆಂಡ್ ಎಲ್ಲೆಲ್ಲಿಗೋ ಹೋಗುತ್ತು. ಆ ವೀಕೆಂಡ್ ನಾವು ಇಲ್ಲಿ ಮಾಡ್ಲಕ್ಕು, ವೀಕೆಂಡಿನ ಕಾರ್ಯಕ್ರಮಗಳು ಇಲ್ಲಿ ಮಾಡ್ಲಕ್ಕು, ಅದಕ್ಕೂ ನಾವು ಅವಕಾಶ ಮಾಡಿಕೊಡುತ್ತು. ಪ್ರಧಾನವಾಗಿ ಧಾರ್ಮಿಕ ಕಾರ್ಯಕ್ರಮಂಗ ಗೋವಿನ ಸನ್ನಿಧಿಯಲ್ಲಿ ವಿಧಿವತ್ತಾಗಿ ಮಾಡಲಿ ಎಲ್ಲ ರೀತಿಯಾದಂತಹ ಅವಕಾಶಗಳು. ಈಗ ಧಾರ್ಮಿಕ ಕಾರ್ಯಕ್ರಮಕ್ಕೆ ಬೇಕಾದಂತಹ ಪಾತ್ರ ಸಾಮಾನುಗಳು, ತಟ್ಟೆ, ಕವಳಿಗ, ಸಕಣ, ದೀಪಂದ ಹಿಡಿದು ಪ್ರತಿಯೊಂದು ಪಾತ್ರ ಸಾಮಾನುಗಳು ಕೂಡ ಅದೇ ಏಕಕಾಲದಲ್ಲಿ ಎರಡು ತ್ರಿಕಾಲ ಪೂಜೆ ಇಲ್ಲಿ ಮಾಡುವಷ್ಟು ಸಾಮಾನುಗಳು ಇಲ್ಲಿ ಒಂದರಿಯ ಮಾಡುವಷ್ಟು ಸಾಮಾನುಗಳು ಇತ್ತು. ಹಾಗೆ ಅದಕ್ಕಿಪ್ಪಂತಹ ಅನ್ನ ಸಂತರ್ಪಣೆಗೆ ಇಪ್ಪಂತಹ ಒಂದು 250 ಜನಕ್ಕೆ ಬೇಕಾದಷ್ಟು ಸಂಪೂರ್ಣವಾದ ವ್ಯವಸ್ಥೆ ನಮ್ಮ ಹತ್ರ ಇದ್ದು. ಕಾರ್ಯಕ್ರಮದ ವ್ಯವಸ್ಥೆಯು ಹಾಗೆ ಪೂರ್ತಿಯಾಗಿ ಅವೇ ಜವಾಬ್ದಾರಿ ತಕ್ಕೊಂಡು ಬರೀ ಜಾಗೆ ಮಾತ್ರ ನಾವು ಕೊಡುವುದಿಲ್ಲ, ಅಷ್ಟಕ್ಕೂ ವ್ಯವಸ್ಥೆ ಮಾಡ್ಲಕ್ಕು, ಅಥವಾ ಪುರೋಹಿತರ ಅವು ಕರ್ಕೊಂಡು ಹೋಗೋದು, ಬಾಕಿ ವ್ಯವಸ್ಥೆಗಳ ನಾವು ಮಾಡಬೇಕು, ಅಡಿಗೆ ಇತ್ಯಾದಿಗಳ ಅದನ್ನು ಮಾಡಿಕೊಡ್ಲಕ್ಕು, ಅಥವಾ ಅವು ಎಷ್ಟು ವ್ಯವಸ್ಥೆ ಮಾಡ್ತವು ಬಾಕಿ ಉಳಿದ ವ್ಯವಸ್ಥೆಗಳ ನಾವು ಮಾಡಿಕೊಡ್ಲಕ್ಕು, ಅಥವಾ ಸಂಪೂರ್ಣ ವ್ಯವಸ್ಥೆಯನ್ನು ನಾವು ಮಾಡಿಕೊಡ್ಲಕ್ಕು ಅಂತೂ ಪೂರ್ವ ಮಾತುಕತೆಯಾಗಿ ಅದರ ಫಲಿತಲ್ಲಿ ಈ ಕಾರ್ಯ ಇಲ್ಲಿ ಅಪ್ಪಂತಹ ಕಾರ್ಯಕ್ರಮ ನಿರ್ಣಯ ಅಪ್ಪಂಥದ್ದು. ಪ್ಯಾಕೇಜ್ ಹೇಳುವಂತಹ ವ್ಯವಸ್ಥೆ ನಮ್ಮಲ್ಲಿ ಇಷ್ಟವರೆಗೆ ಶುರು ಮಾಡಿದ್ದಿಲ್ಲ. ಇಲ್ಲಿ ಪ್ಯಾಕೇಜಿನ ಉದ್ದೇಶವೂ ನಮ್ಮದಿಲ್ಲ. ನಮ್ಮದು ಉದ್ದೇಶ ಇಪ್ಪಂಥದ್ದು ಕೇವಲ ಗೋಸೇವೆ, ಹಾಗೆ ಧಾರ್ಮಿಕವಾದ ಕಾರ್ಯಕ್ರಮ ಯೋಗ್ಯವಾದ ರೀತಿಯಲ್ಲಿ ಆಯಕ್ಕೂಳಿ. ಇದಕ್ಕೆ ಎಲ್ಲರ ಸಹಕಾರವು ಇಷ್ಟವರೆಗೂ ತುಂಬ ಒಳ್ಳೆ ರೀತಿಯಲ್ಲಿ ಬೈಂದು, ಅದರ ಕಾರಣದಿಂದಲಾಗಿ ಇಂದು ನಾವು ಕಾಣುವಂತಹ ಈ ಭವ್ಯವಾದಂತಹ ಮಂದಿರವ, ಆಚೆ ಹೊಡೆಯಲಿಪ್ಪಂತಹ ಗೋಶಾಲೆಗಳು. ಈ ಗೋಶಾಲೆ ಆದ ನಂತರ ಈಗ ಈ ವರ್ಷ ಅಲ್ಲಿ ಒಂದು ಕರುವಕ್ಕೆ ಬೇಕಾಗಿ ಸಣ್ಣ ವತ್ಸ ಶಾಲೆಯ ನಾವು ಮಾಡಿದ್ದು, ವಾತ್ಸಲ್ಯಾಳಿ ಹೇಳುವಂತಹ ಒಂದು ಕಟ್ಟಡವನ್ನು ಕೂಡ ಈ ವರ್ಷ ಮಾಡಿದ್ದು. ಅದು ದಾನಿಗಳ ಸಹಕಾರವುದೇ, ಧರ್ಮ ಮಂದಿರದ ಆದಾಯವುದೇ, ಹಾಗೆ ಗೋಶಾಲೆಯ ಗವ್ಯೋತ್ಪನ್ನದ ವ್ಯವಸ್ಥೆ ಇತ್ಯಾದಿಗಳ ಹತ್ತು ಹಲವು ಮೂಲಂದ ಬಂದಂತಹ ಆರ್ಥಿಕ ಮೊತ್ತಂದ, ಅದರ ದೊಡ್ಡ ಮೊತ್ತ ದಾನಿಗಳದ್ದು. ಒಬ್ಬರೇ ಅದಕ್ಕೆ ತುಂಬ ದೊಡ್ಡ ಮೊತ್ತ ಹಾಕಿ ಒಂದಷ್ಟು ಸಂಗ್ರಹವು ಮಾಡಿಕೊಟ್ಟಿದ್ದವು. ಅಂತಹ ತುಂಬ ಸಹೃದಯರು ನಮಗೆ ಸಹಕಾರ ಕೊಡ್ತಾ ಇದ್ದವು. ಇದರೆಲ್ಲದರ ಕಾರಣದಿಂದ ಈ ಗೋಶಾಲೆ ಇಂದು ಈ ಮಟ್ಟಕ್ಕೆ ಬಪ್ಪಲೆ ಕಾರಣ ಇದು. ಅದರ ಒಟ್ಟಿಗೆ ಇದು ಧಾರ್ಮಿಕ ಮತ್ತು ಲೌಕಿಕ ಎರಡರ ಒಂದು ಸುಯೋಗ್ಯವಾದಂತಹ ಸಂಯೋಜನೆ ಗುರುಗಳ ಮಾರ್ಗದರ್ಶನ ಪ್ರಕಾರ ನಾವಿಲ್ಲಿ ನಡೆಸುತ್ತಾ ಇದ್ದು, ಇದಕ್ಕೆ ಇಲ್ಲಿಗೆ ಎಲ್ಲರೂ ಬರೇಕು, ಗೋವುಗಳ ನೋಡೆಕು. ನಮಗೆ ಈಗ ನಮ್ಮ ಮನೆಯಲ್ಲಿ ಗೋವುಗಳ ಸಾಂಕಲಿಡ್ತಿಲ್ಲ ಅಂಬಗ ಇಲ್ಲಿಗೆ ಬಂದು ಈಗ ಗೋಶಾಲೆ ಎಲ್ಲರ ಮನಸ್ಸಲ್ಲಿ ಗೋಶಾಲೆಗೆ ಬಂದ ಕೂಡಲೇ ನಾವು ಡೊನೇಷನ್ ಕೊಡೆಕೊಡಿ, ಖಂಡಿತ ಕೊಡೆಡ. ನಾವು ಒಪ್ಪದೇ ಒಂದು ಅತ್ಯಂತ ದೊಡ್ಡ ಡೊನೇಷನ್, ಬಂದು ಗೋವುಗಳ ನೋಡಿ ಮುಟ್ಟಿಕ್ಕೆ ಹೋಪದೇ ಅತ್ಯಂತ ದೊಡ್ಡ ಡೊನೇಷನ್. ಡೊನೇಷನ್ಗಳು ಹೇಳುವಂತಹದ್ದು ಅದು ಎರಡನೆಯ ಆದ್ಯತೆ. ಮೊದಲನೆಯ ಆದ್ಯತೆ ನಾವು ಬರೆಕು, ಗೋವುಗಳ ಸಂಸರ್ಗ ನಮಗಾಯಕು. ಹಾಗೆ ನಾವು ಗವ್ಯೋತ್ಪನ್ನಗಳ ಅತ್ಯಂತ ಹೆಚ್ಚು ಹೆಚ್ಚು ಉಪಯೋಗ ಮಾಡಬೇಕು. ಈಗ ಇತ್ತೀಚೆಗೆ ಬಂದಂತಹ ಒಂದು ದಂತಮಂಜನ, ಹಲ್ಲು ತಿಕ್ಕುವಂತಹ ಪೇಸ್ಟ್ ಬಹಳ ಒಳ್ಳೆದಾವು ತೂಳಿ ತುಂಬ ಜನರ ಅಭಿಪ್ರಾಯ ಇತ್ತು. ಎನಗುದೇ ಅದು ವೈಯಕ್ತಿಕವಾಗಿ ತುಂಬ ಅನುಕೂಲವಾಗಿ ಕಂಡಿದ್ದು. ಹಾಗೆಯೇ ನಾವು ಗೋಮೂತ್ರದ ಫಿನಾಯಿಲ್, ನಮಗೀಗ ನಿತ್ಯ ಉಂಡಲ್ಲಿ ಎಂಜಲು ಉದ್ದುಲೆ ಸಗಣ ಇತ್ಯಾದಿಗಳ ಉಪಯೋಗ ಮಾಡಲಿ ಎಲ್ಲದಕ್ಕೆಲ್ಲ ಅವಕಾಶ ಇಲ್ಲ. ಅಂಬಾಗ ಆ ಫಿನಾಯಿಲ್ ಹಾಕಿದ್ರೆ ಅದರ ಒಂದಂಶ ನಮಗಲ್ಲಿ ಆ ಶುದ್ಧದ ಪ್ರಕ್ರಿಯೆ ಆವುತ್ತು. ಹಾಗೆ ವಿವಿಧ ಗವ್ಯೋತ್ಪನ್ನಂಗ ಅದರ ನಾವು ಉಪಯೋಗ ಮಾಡ್ಲಕ್ಕು ನಮಗೂ ಅನುಕೂಲ ಆತು, ಗೋಶಾಲೆಗೂ ಅನುಕೂಲ ಆತು. ಹಾಗೆ ಇಲ್ಲಿಯಾಣ ವಿಭೂತಿ ಇದ್ದು, ನಮಗೆ ವಿಭೂತಿ ಸಾಂಪ್ರದಾಯಿಕವಾಗಿ ನಾವು ವಿಭೂತಿ ಧಾರಣೆ ಮಾಡಲೇಬೇಕು. ಆ ವಿಭೂತಿ ಎಲ್ಲೆಲ್ಲಿಂದಲೂ ಆ ಪರಿಮಳದ ವಿಭೂತಿ ತಪ್ಪದಕ್ಕಿಂತ ಇದಕ್ಕೆ ರಜಾ ಕ್ರಯ ಹೆಚ್ಚಾದಿಪ್ಪಲು ಸಾಕು. ಆದರೆ ಇದರ ಉಪಯೋಗ ಮಾಡಿ ಇದು ಎಷ್ಟು ಹೆಚ್ಚಾದರೂ ನಮಗೇನಾದ್ರು ಕ್ವಿಂಟಾಲ್ಗಟ್ಟಲೆ ವಿಭೂತಿ ವರ್ಷಾವಧಿ ಬೇಕಾಗುತ್ತಿಲ್ಲ. ಸಣ್ಣ ಮೊತ್ತಲ್ಲಿ ಬೇಕಪ್ಪಷ್ಟು ವಿಭೂತಿ ಬೇಕಪ್ಪದು. ಆ ವಿಭೂತಿಯ ನಾವು ಗೋಶಾಲೆಯ ವಿಭೂತಿಯ ಉಪಯೋಗ ಮಾಡ್ಲಕ್ಕು, ಹಿಂಗೆ ಗವ್ಯೋತ್ಪನ್ನಗಳ ಉಪಯೋಗ ಮಾಡ್ಲಕ್ಕು. ನಮ್ಮಲ್ಲಿ ನಮಗೆ ಕಾರ್ಯಕ್ರಮ ಮನೆಯಲ್ಲಿ ಮಾಡಲೆ ಕಷ್ಟ ಸಾಧ್ಯ ಇದ್ದರೆ ಇಲ್ಲಿ ಕಾರ್ಯಕ್ರಮಗಳ ಮಾಡ್ಲಕ್ಕು. ಆ ಸಂದರ್ಭದಲ್ಲಿ ಒಂದಷ್ಟು ಆದಾಯ ಗೋಶಾಲೆಗೆ ಬಂತು. ಈ ರೀತಿಯಾಗಿ ಹತ್ತು ಹಲವು ರೀತಿಯಲ್ಲೂ ನಾವು ಗೋಶಾಲೆಯ ಒಟ್ಟಿಗೆ ಕೈ ಜೋಡಿಸಲಕ್ಕು. ಅಂತೂ ಗೋವಿನ ಮೂಲಕ ನಾವು ಸಮೃದ್ಧಿಯ ಕಂಡುಕೊಳ್ಳೆ ಕೂಡುವಂತಹ ಗುರುಗಳ ಆಶಯ ಅದರ ನಾವೆಲ್ಲರೂ ಈಡೇರಿಸುವ ಹೇಳ್ತಾ ಎನ್ನ ಮಾತುಗಳ ಶ್ರೀಚರಣಕ್ಕೆ ಸಮರ್ಪಣೆ ಮಾಡ್ತೆ. ಹರೇ ರಾಮ್.
ಕೂಟೇಲು ಪ್ರಸಾದನ್ನ ಹೇಳಿದ್ದೀರ ಕೇಳಿದಿರನ್ನೇ. ನಮಗೆ ಈ ಅಮೃತಧಾರ ಗೋಶಾಲೆ ಶುರುವಾಗಿ ಒಂದು ಚಪ್ಪರದ ಹಂಗಿದ್ದ ಒಂದು ಸಣ್ಣ ಶೀಟ್ ಇಲ್ಲಿದ್ದದ್ದು ಈಗ ಇಲ್ಲಿಯವರೆಗೆ ಎತ್ತಿತ್ತು. ಹೇಳಿದ್ರೆ ಒಂದು ಯಾವ್ದಾರು ಒಂದು ಹಣ್ಣಿನ ಬಿತ್ತಿನ ಬಿತ್ತಾಕಿದ್ರೆ ಸಣ್ಣಕ್ಕೆ ಸಸಿಯಾಗಿಪ್ಪಾಗ ರಜಾ ನಾವು ಅದಕ್ಕೆ ಪೋಷಣೆ ಕೊಡಿ. ಮತ್ತೆ ರಜಾ ಸಮಯಪ್ಪ ಹಾಗೆ ದೊಡ್ಡ ದೊಡ್ಡ ಆಗಿಂಡು ಆಗಿಂಡು ಫಲ ಬಪ್ಪಲಪ್ಪ ರಜಾ ಈಟುದೆ ರಜಾ ನೀರು ಸಜ್ಜಿಲೆ ಕೊಡಿ, ಎಂತಗೆ ಜಾಸ್ತಿ ಹಣ್ಣು ಹಂಪಲ ಸಿಕ್ಕದೆ. ಹಾಗೆ ಹೇಳ್ತಾರೆ, ಒಂದು ಊರ ದನ ಕಂಜಿ ಹಾಕಿತ್ತು. ಕಂಜಿ ಹಾಕಿ ಒಂದು 2-3 ತಿಂಗಳು ಅಬ್ಬೆ ಮೇಲೆ ಹಾಲೇ ಕುಡಿಯಕ್ಕಷ್ಟೇ. ಮತ್ತು ಬೇಡದರೆ ಕುಡಿದು ಕುಡಿದು ಒಂದು ವರ್ಷಪ್ಪಾಗ ಮತ್ತೆ ದನ ಮೇಲೆ ಕಂಜಿ ಮನೆಗೆ ಬಾಯಿ ಹಾಕಿ ತೊಳೆದು ಅಟ್ಟು ಇತ್ತು. ಮತ್ತೆ ಅದರಷ್ಟಕ್ಕೆ ಕಾಡು ಮೇಡಿನೆಲ್ಲ ಹೋಗಿ ತೋಟಕ್ಕೆ ಹೋಗಿ ತಂದ ಹಾಕಿದ ಹುಲ್ಲು ಎಲ್ಲ ತಿಂದು ತಿಂದು ದೊಡ್ಡ ದೊಡ್ಡ ಆಗುತ್ತು. ಮತ್ತೆ ಚೆನೆ ಅಪ್ಪಗ ರಜ್ಜ ನಾವು ಜಾಗ್ರತೆ ಮಾಡಿಕು. ಮತ್ತೆ ಕಂಜಿ ಹಾಕಿದ ಮತ್ತೆ ಪುನಃ ಎಂತ ಮಾಡಿಕು, ರಜಾ ಹಾಲು ಸಿಕ್ಕಲಬೇಕು ಜಾಸ್ತಿ ರಜಾ ಎಳ್ಳಿಂಡಿ ತೆಂಗಿನೆಂದೆಲ್ಲ ಕೊಡಬೇಕು. ಅಂತೆ ಬರೇ ಹುಲ್ಲಿಲಿ 1 ಲೀಟರ್ ಹಾಲು ಸಿಕ್ಕುತ್ತಾರೆ. ರಜಾ ತೆಂಗಿನೆಂಡಿ ಎಳ್ಳಿಂಡಿ ಗೋಧಿ ಬೂಸೆಲ್ಲ ಹಾಕಿಯಪ್ಪ ಅದು 1.5-2 ಲೀಟರ್ ಹಾಲು ಕೊಡ್ತು. ಹಾಗೆ ಇದೀಗ ಅಮೃತಧಾರೆ ಗೋಶಾಲೆ ಬೆಳೆದು ಬೆಳೆದು ಈಗ ಊರ ದನಗ ಹತ್ತು 120 ಇದ್ದವು. ಒಟ್ಟಿಗೆ ಬಾಕಿದ ಕಾರ್ಯಕ್ರಮ ಹುಟ್ಟುಹಬ್ಬದ್ದವ, ಮದುವೆಯೋ, ಬದ್ದವೋ, ಬೊಜ್ಜವೋ ಎಲ್ಲವುದೇ ಆವುತ್ತಲ್ಲಿ. ಅದ ಎಡೆಯಪ್ಪ 120 ದನದ ಇದ್ದರೆ ಅದಲ್ಲಿಯೇ ಖರ್ಚಿಗೆ ಬರ್ತಿಲ್ಲ ಹೇಳಿ. ಎಲ್ಲಿಗೆ ಖರ್ಚಿಗೆ ಬಪ್ಪದು ಹೇಳಿದರೆ ಕುಂಟು, ಕುರುಡ, ಮೋಂಟ, ತಾಂಟ ಮತ್ತೆ ಯಾವುದು ಕಸಾಯಿಖಾನೆಗೆ ಹೋಗುತ್ತಾಂಗಿತ್ತ ದನವ ಮಾತ್ರ ಇಲ್ಲಿ ಸಾಂಕುದರತು ಒಳ್ಳೆತ ಹಾಲು ಸಿಕ್ಕುವ ಚೆಂದ ಚೆಂದದ ದನಗ ಬೇಕು ಹೇಳಿದರೆ ಆಗ. ಹೇಳಿದರೆ ಗೋಶಾಲೆ ಉದ್ದೇಶ ಶುರು ಮಾಡಿದ್ದೇ ಹಾಗೆ. ಸ್ವದೇಶಿ ದೇಶಿ ಗೋವುಗಳ ಉಳಿವಾಯಕು. ನಮ್ಮ ಮಲೆನಾಡಿಗಿದ್ದ ಕಾಸರಗೋಡು ಕುಳ್ಳ ದನ ಒಲಿಯಕ್ಕೋಳಿ ಆವತ್ತು ಈ ಗೋಶಾಲೆ ಮಾಡಿದ್ದು. ಗೋಶಾಲೆಗೆ ಕೊಡುವ ದನಲ್ಲ ಒಂದ ಏನಾರು ಒಂದು ಒಡಕಿಲ್ಲದೆ ಹಾಗೆ ಬತ್ತು. ಅಕಸ್ಮಾತ್ ಬಂದರಿದ ಒಂದೆರಡು ಒಂದು 10 ದನ ಇಕ್ಕು. ಆ 10 ದನಲ್ಲಿ ದೊಡ್ಡ ಹಾಲಿನ ಉತ್ಪತ್ತಿ ಎಲ್ಲ ಬಾರಾಳಿ. ಯಾವುದು 120 ಜೀವ ಒಳ್ಳೆ ಮೂರು ಹೊತ್ತ ತಿನ್ನೊಂಡು ಉಂಡೊಂಡು ಇದ್ದವಲ್ಲಿ. ಹೇಗೆ ಹೈನುಗಾರಿಕೆ ಇದು ಹಾಲಿಂಗೇ ಬೇಕಾಗಿ ಹಾಲಿನ ಪ್ರೊಡಕ್ಷನ್ನೇ ಮಾಡಿ ಮಾಡಿ ಇದು ಮಾಡಿ ದೊಡ್ಡ ಇದು ಮಾಡ್ಲಿಪ್ಪ ಗೋಶಾಲೆ ಅಲ್ಲ ಇದು. ನಮ್ಮ ಗುರುಗಳು ಹೇಳಿದ ಹಾಗೆ ದೇಶಿ ಗೋವಿನ ಉಳಿವಿಂಗೆ ಬೇಕಾಗಿ ಮಾಡಿದ ಗೋಶಾಲೆ ಆದ ಕಾರಣ ಅದರ ಹಾಲಿನ ಉತ್ಪನ್ನಂದ ಇದರ ಉತ್ಪನ್ನಂದ ಗೋಶಾಲೆ ನಡೆಯ. ನಮಗೆ ಇಡೀ ಇದರಲ್ಲಿ ಹಗಲು ಇರುಳು ಕೆಲಸ ಮಾಡ್ತಾ ಇಪ್ಪದು, ಚಾಲನೆಯಲ್ಲಿ ಇಪ್ಪದು ಯಾವುದೊಂದು ಅದು ಪೈಸೆಯ ಬಡ್ಡಿಗೆ ಮಾಡಿದರೆ ಬಡ್ಡಿ ಅಥವಾ ಸಾಲ ತೆಗೆದರೆ ಬಡ್ಡಿ ಮಾತ್ರ ಹಗಲು ಇರುಳು ನಡೆವದು. ಯಾವುದು ನಾವು ಸಾಲ ತೆಗೆದರೆ ಬಡ್ಡಿ ತೆಗೆದು ಹೋಗ್ತಂಗೆ. ಹಾಗೆ ಈ ಗೋಶಾಲೆ ಅವಸ್ಥೆ ಹೆಂಗೆ ಹೇಳಿದರೆ, ಒಳ್ಳೆ ಹೈನುಗಾರಿಕೆ ಹಾಲಿನ ಉತ್ಪತ್ತಿಗೆ ಮಾಡಿದರೆ ಅದು ಲಾಭಲ್ಲಿ ನಡಗು. ಇದೆಲ್ಲ ಖರ್ಚಿಗಿಪ್ಪ ಹಾಗಿಪ್ಪದು ಹೇಳಿದರೆ ಅದು ದೂರಿದ್ದಲ್ಲ. 120 ದನಲ್ಲಿ 60ರ ಹೆಚ್ಚಿಗೆ ಹೋರಿಗಳೇ ಇಪ್ಪದು ಹೇಳಿ ಅದಲ್ಲಿ ಹಾಲಲ್ಲಿ ಸಗಣ ಮಾತ್ರ ಸಿಕ್ಕುವಷ್ಟೇ. ಮಗ ನಮಗೆ ಅಲ್ಲಿ ಎಂತಾರೊಂದು ಕಾರ್ಯಕ್ರಮ ಆದರೂ ಆಗದ್ದರೂ ಹುಲ್ಲು ವರ್ಷಕ್ಕೂ ಇಂತ ಮಾಡ್ತಾವೆ. ಹುಲ್ಲು ನೆಡೋದು, ಕಡಿಯೋದು, ತಿನ್ನಕ್ಕೆ ತಿಂಬ ಹಾಕೋದು, ಹುಲ್ಲು ಕಡಿಯೋದು, ನೆಡೋದು, ಕಡಿಯೋದು, ತಿಂಬ ಹಾಕೋದು, ಹೀಗೆ ಆಯ್ತು ಗೋಶಾಲೆಯ ಕೆಲಸ. ಎಂತ ಆಯ್ತು ಇದೇ ಎಂತ ಹೀಗೆ ಹೇಳಿದ್ರೆ ದನ ಸಾಕಿದ ಮಾರು ಹೇಳವು. ಏಕೆಂದ್ರೆ ಎನ್ನತ್ತರೂ ದನ ಇದ್ದು ಇಡೀ ದಿನ ಆಗುತ್ತೆ ಅದರ ಕೆಲಸ. ಹೇಳಿದ್ರೆ ಆ ಕೆಲಸ ಕಾಣ ಆರಿಗುದೆ. 120 ದನಗಿದ್ದವಳು ಒಂದು ದಿನಕ್ಕೆ ತಿಂಬಲೆಷ್ಟು ಬೇಕು ಹೇಳಿ ನೋಡಿ ನಿಂಗ. ಸುಮಾರು ಆಳುಗ ಅದಕ್ಕೆ ಬೇಕಾಗುತ್ತು ನಮಗೆ. ಹುಲ್ಲು ಮಾಡೇಕು, ಹುಲ್ಲು ತರೇಕು. ಕೆಲವು ಜನ ಹೇಳ್ತಾವು ವರ್ಷವೂ ಎಂತರ ಮೇವು ತಪ್ಪ, ಮೇವು ಸಂಗ್ರಹ, ಮೇವು ಸಂಗ್ರಹ. ವರ್ಷಕ್ಕೂ ಹೇಳಿದ್ರೆ ದಿನಾಗಳೂ ಮೇವು ಹಾಕಿಕ್ಕು ದನಕ್ಕೆ. ವರ್ಷದಲ್ಲಿ ಒಂದು 4-5 ದಿನ, ಒಂದು 10 ದಿನ ನಾವು ಶ್ರಮದಾನ ಮಾಡಿ ತಂದರೆ ರಜಾ ದಿನಕ್ಕೆ ಎತ್ತುವಷ್ಟೇ ಹೇಳಿ. ಈ 120 ದನಕ್ಕೂ ಹೊಟ್ಟೆ ತುಂಬ ಮೂರತ್ತ ಮಾಡಿಡದವಳಿ ಒಳ್ಳೆತ ಬಂಗ ಇದ್ದು ಹೇಳಿದ್ರೆ ಅದರಲ್ಲಿ ಎಲ್ಲರೂ ನಿಂಗಳಾಗಿತ್ತು, ಎಲ್ಲರೂ ಕೈ ಜೋಡಿಸಪ್ಪ ಸುಲಾಭಲ್ಲಿ ಹೋಗುತ್ತು.
ಹೇಳಿ ಈ ಭಟ್ಟಮಾವನುದೇ ಕೂಟೇಲು ಪ್ರಸಾದಣ್ಣ, ಶ್ರೀಧರಣ್ಣ, ಗೋಳಿದರಕ ಜಗದೀಶಣ್ಣಲ್ಲ ಹಗಲು ಇರುಳು ಶ್ರಮಿಸ್ತಪ್ಪ. ಕಾಂಬಗ ಬೇಜಾರಾಯ್ತು. ಹೇಳಿರೆ ಅವರ ಮನೆ ಕೆಲಸ, ಸ್ವಂತ ಕೆಲಸ. ಭಟ್ಟಮಾವ ಕೆಲವು ಪೌರೋಹಿತ್ಯದಲ್ಲಿದ್ದರೆ, ಕೆಲವು ಸರ್ತಿ ಗೋಶಾಲೆಯಲ್ಲಿ ಕೆಲಸ ಇದ್ದರೆ ಅದಕ್ಕೆ ಬೇರೆ ಜನ ಕಳಿಸಿ ಅವು ಇಲ್ಲಿಗೆ ಬರ್ತವು. ಹೇಳಿದರೆ ಅಷ್ಟು ಒಂದು ಗೋಮಾತೆಯ ಮೇಲಿನ ಪ್ರೀತಿ ಇದೆ, ಗುರುಗಳ ಮೇಲಿನ ಭಕ್ತಿ ಇದೆ. ಗುರುಗಳು ಹೇಳಿತ್ತಿದ್ದವು ಹಿಂಗೆ ಮುಂದುವರಿಸಿಕೊಳ್ಳಿ, ಮಗ ಆರಾರೊಬ್ಬ ಮುಂದುವರಿಸೋದು. ಕೆಲವು ಜನ ಹೇಳುವರಿಕು ಏನೋ ಲಾಭ ಇದ್ದು ಹಗಲು ಇರುಳು ಅಲ್ಲಿಗೆ ಓಡ್ತವಳಿ. ಲಾಭ ಇದ್ದು ನಿಂಗೆ ಒಂದು ವಾರ ಬಂದು ನೋಡಿ ಹೇಗಿದ್ದೋಳಿ. ಮಗ ಗೋಮಾತೆಯ ಪ್ರೀತಿಲಿ, ಗೋಮಾತೆಯ ಆಶೀರ್ವಾದಕ್ಕೆ ಬೇಕಾಗಿ ನಿರಂತರ ಇವು ಮೂರು ಜನ ಈಗ ಕಾಂಬವಿದ್ದರೆ ಇವರ ಹಿಂದಂದ ಸುಮಾರು ಕಾರ್ಯಕರ್ತರಿದ್ದವು. ಅವರ ಪಟ್ಟಿ ಹೆಸರು ಹೇಳ್ತಾರೆ, ಸುಮಾರಿದ್ದು. ಇನ್ನೊಂದು ದಿನ ಶ್ರಮದಾನದ ದಿನ ಎಲ್ಲರೂ ಸೇರಿಪ್ಪಗ ಅವರೆಲ್ಲ ನಿಮಗೆ ಪರಿಚಯ ಮಾಡ್ತಾರೆ. ಹಲವಾರು ಜನಕ್ಕೆ ಗೊಂತಿಕ್ಕು, ಆದರೆ ಗೊಂತಿಲ್ಲದವಕ್ಕೆ ನಾನೊಂದು ವಿಷಯ ಹೇಳಿದ್ದಷ್ಟೇ. ತಪ್ಪು ಗ್ರಹಿಸಿಕೇಳಿ, ತಪ್ಪು ಮಾಹಿತಿ ಅಲ್ಲ ಅಲ್ಲಿ. ಅಂಬಗ ಗೋಶಾಲೆ ಹೇಳಿದರೆ ಒಳ್ಳೆಯದ ಕಷ್ಟ ಇದ್ದು ಒಂದು ಎರಡು ದನ ಸಾಂಕಿದವಕ್ಕೆ ಅದರ ಕಷ್ಟ ಗೊಂತಾಕು. ಹೇಳಿದರೆ ನಾವು ಕೈಕಾಲು ಬೇನೆ ಇದ್ದರುದೇ, ಅಸೌಖ್ಯ ಇದ್ದರುದೇ, ಬೇರೆಂತಾರು ಉತ್ಪತ್ತಿ ಇಲ್ಲದರುದೇ, ಕಟ್ಟಿದ ದನಕ್ಕೆ ಮೂರು ಹೊತ್ತ ತಿಂಬಲ ಹಾಕಲೇಬೇಕಾಗುದು, ಹಾಕಿಯೇ ಹಾಕಿಕ್ಕುದಿ. ಅಂತೂ ಈ ಗೋಶಾಲೆ 10-30 ವರ್ಷದಿಂದ ಹಾಗೆ ಚೆಪ್ಪಲ್ಲಿದ್ದದ್ದು ತೇಲಂಡು ತೇಲಂಡು ಹಿಂಗೆ ಆಗಿ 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 ಈಗ ಒಂದು ಮಟ್ಟಕ್ಕೆ ಬೈಂದು ಹೇಳಿ ನನಗೆ ತುಂಬಾ ಸಂತೋಷ ಆಗ್ತಾ ಇದೆ. ಅಂಬಗೆ ಈ ಪಸಲು ಬಪ್ಪ ಮರಕ್ಕೆ ರಜಾ ಈಟು ಕೊಡ್ತಾಂಗೆ ಎಲ್ಲರೂ ನಿಂಗೆ ಗೋಕಿಂಕರರು, ಗೋ ಪ್ರೇಮಿಗ ಇದಕ್ಕೆ ಸಂಪೂರ್ಣ ಸಹಾಯ ಮಾಡಿತ್ತೊಳಿಯಾದರೆ ಇನ್ನೂ ಚೆಂದಕ್ಕೆ ನಡಗು. ಹೇಳಿದ್ರೆ ನಾವು ಒಳ್ಳೆ ಹಾಲು ಕಂಜಿ ಹಾಕಿ ಹಾಲು ಸಿಕ್ಕುವ ದನವನ್ನೇ ಒಂದು 50 ಸಾಂಕುವಂಗೆ ಮಾಡುವ. ಎಲ್ಲರಿಗೂ ಊರ ದನದ ಹಾಲು ಸಿಕ್ಕುವಂಗೆ, ಎಲ್ಲ ದೇವಸ್ಥಾನದಲ್ಲಿ ದೇವರಿಂಗುದೇ ದೇಶಿ ದನದ ಹಾಲು, ದೇಶಿ ದನದ ತುಪ್ಪಲ್ಲೇ ಕಾರ್ಯಕ್ರಮ ಆಗುತ್ತಂಗೆ ಮಾಡ್ಲಕ್ಕೋಳಿ. ಮತ್ತೆ ಇನ್ನು ಕೂಟೇಲು ಪ್ರಸಾದಣ್ಣನದ್ದು, ಶ್ರೀಧರ ಮಾಸ್ಟರದ್ದು, ಗೋಳಿದರ್ಕ ಜಗದೀಶಣ್ಣನದ್ದು ಎಲ್ಲ ಮೊಬೈಲ್ ನಂಬರ್ ಕೊಡ್ತಾ ಇರ್ತಾವ. ನಿಂಗೋಗೆ ಎಲ್ಲಿಯಾರು ಎಂತಾರು ಅಗತ್ಯ ಇದ್ದು ಬೇಕೋಳಿ ಆದರೆ ಅವರ ಸಂಪರ್ಕ ಮಾಡ್ಲಕ್ಕು, ಗೋಶಾಲೆಗೆ ಏನಾದ್ರು ದೇಣಿಗಿದ್ದರೆ ಕೊಡ್ಲಕ್ಕು, ಅಥವಾ ನಿಂಗಳಷ್ಟಕ್ಕೆ ಬಂದು ಗೋಗಳಿಗೆ ಎಂತಾರು ಗೋಗ್ರಾಸ ಕೊಡ್ತು ಒಂದು 5 ಕಿಲೋ 10 ಕಿಲೋ ಹಿಂಡಿ ತಂದು ಕೊಡ್ತಾರೆ, ನಿಂಗಳ ಕೈಯಾರೇ ಕೊಡ್ಲಕ್ಕು ಆ ವ್ಯವಸ್ಥೆ ಎಲ್ಲ ಮಾಡಿ ಮಾಡಿ. ಶ್ರೀಧರ ಮಾಸ್ಟರ್ ಸಂಪರ್ಕ ಮಾಡಿಕೊಳ್ಳಿ ಆದರೆ ಎರಡು ಮೊಬೈಲ್ ನಂಬರ್ ಇದ್ದು ಹೇಳ್ತೆ, 62 82 38 32 75. ಇನ್ನೊಂದು ನಂಬರ 94 47 43 17 72. ಅಮೃತಧಾರ ಗೋಶಾಲೆ ಅಧ್ಯಕ್ಷರು ಜಗದೀಶಣ್ಣನ ನಮಗೆ ಸಂಪರ್ಕ ಮಾಡಿಕರೆ ಅವರದ್ದು ಎರಡು ಮೊಬೈಲ್ ನಂಬರ್ ಕೊಡ್ತೆ, 94 95 90 50 61. ಇನ್ನೊಂದು ನಂಬರ 62 38 41 12 40.
ವೇದಮೂರ್ತಿ ಕೇಶವ ಪ್ರಸಾದ್ ಭಟ್ ಕೂಟೇಲು ಇವರ ನಾವು ಸಂಪರ್ಕ ಮಾಡಿಕೊಳ್ಳಿಯಾದರೆ ಇವರದ್ದುದೇ ಎರಡು ಮೊಬೈಲ್ ನಂಬರ್ ಕೊಡ್ತೆ. 9480159191. ಇನ್ನೊಂದು ನಂಬರ 9740450984. ಈ ನಂಬರಕ್ಕೆ ಇವರ ಸಂಪರ್ಕ ಮಾಡಿ ಎಂಬಲಕ್ಕು. ಗೋಶಾಲೆಯ ಬಗ್ಗೆ ಅಥವಾ ಗೋಶಾಲೆಯಲ್ಲಿ ಏನಾದ್ರು ಕಾರ್ಯಕ್ರಮ ಇದ್ದರೆ ಈ ಮೂರು ಜನರನ್ನು ಸಂಪರ್ಕ ಮಾಡಿ ಎಂಬಲಕ್ಕು. ಒಂದು ವೇಳೆ ನಿಂಗ ಮೊಬೈಲ್ ಕರೆ ಮಾಡುವಾಗ ಅವು ಸಿಕ್ಕಿದ್ದೇವೆ ಹೇಳಿದ್ರೆ ತಲೆಬಿಸಿ ಏನು ಮಾಡಿಡಿ ಹೇಳಿದ್ರೆ, ಅವು ಯಾವ್ದಾದ್ರು ಕಾರ್ಯನಿಮಿತ್ತಲ್ಲಿ ಕೆಲವು ರೇಂಜ್ ಇಲ್ಲದ ಜಾಗದಲ್ಲಿ ಹೋದರೂ ಕೆಲವು ಸರ್ತಿ ಮೊಬೈಲ್ ಸಿಕ್ಕ, ಅಥವಾ ಏನಾದ್ರು ಕಾರ್ಯಕ್ರಮದ ಎಡೆಲಿದ್ದರೆ ನಿಂಗಳ ಮಿಸ್ಡ್ ಕಾಲ್ ಕಾಣ್ತದೆ, ಮತ್ತೆ ಅವು ಖಂಡಿತವಾಗಿ ಕರೆ ಮಾಡುದು. ಸುಮಾರು ದೀರ್ಘ ಆಗಿ ಹೋತೋಳಿ, ವಿಷಯ ಸುಮಾರು ಇಲ್ಲಿಯೋಳಿ. ಕಾಮ. ಹರೇ ರಾಮ.